ಏನು ಇವತ್ತಿನ ದಿನ ನಮ್ಮ ಭಾರತ ದೇಶಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತುಂಬಲರದ ನಷ್ಟದ ಆಗಿರ್ತಕ್ಕಂಥ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ದಿನ ಸತತವಾಗಿ ಹತ್ತು ವರ್ಷಗಳು ಈ ದೇಶದ ಪ್ರಧಾನಿಯಾಗಿ ಅನೇಕ ಈ ದೇಶದ ಅಭಿವೃದ್ಧಿ ಕೆಲಸಗಳನ್ನ ಮುನ್ನತಕ್ಕಂಥ ನಮ್ಮ ಆರ್ಥಿಕ ತಜ್ಞರು ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವಾಗ ನಿನ್ನೆ ರಾತ್ರಿ ನಮ್ಮನ್ನು ಬಿಟ್ಟು ಅವರ ಪ್ರಾಣವನ್ನು ಧರಿಸಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ಈ ನಷ್ಟವನ್ನು ಬರಿಸಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಈ ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿನ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ ನಮ್ಮ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷಗಳ ಕಾಲ ಸುಮಾರು ಈ ದೇಶದ ಪ್ರಧಾನಿ ಆಗಿದ್ದಾಗ ಅನೇಕ ಯೋಜನೆಗಳನ್ನು ತಂದಿದ್ದಾರೆ ಅದನ್ನು ಮುಖ್ಯವಾಗಿ ಗ್ರಾಮ ಪಂಚಾಯಿತಿಗಳು ಅಭಿವೃದ್ಧಿ ಆಗಬೇಕಂತ ನಿಟ್ಟಿನಲ್ಲಿ ಇವತ್ತೇನು ಮಾಡ್ತಾ ಮಾಡ್ತಾಯಿದ್ದೀವಿ ನಾವೆಲ್ಲ ಕೂಡ ದಿನರಿಗೆ ದಿನ ಕೂಲಿ ಏನು ಇದೆ ಇದೆಲ್ಲ ಬಡವರಿಗೆಲ್ಲ ಕೂಡ ಆ ಸ್ಕೀಮನ್ನು ತಂದಿರ್ತಕ್ಕಂಥದ್ದು ಅವರೇನೆ ಈಗ ನಾವೆಲ್ಲ ಕೂಡ ಪ್ರತಿದಿನ ಎಲ್ಲೋದರೂ ಕೂಡ ಆಧಾರ್ ಕಾರ್ಡನ್ನು ಏನು ಬಳಕೆ ಮಾಡ್ತಾ ಇದೀವಿ ಆ ಸ್ಕೀಮ್ ತಂದಿದ್ದು ಕೂಡ ಅವರೇನೆ ಈಗ ಪ್ರತಿಯೊಬ್ಬ ಬಡವನಿಗೆ ಯಾರಿಗಾದರೂ ಅನ್ಯಾಯ ಆದರೆ ಪ್ರತಿಯೊಂದು ಆಗಿರ್ಬೋದು ಪ್ರತಿಯೊಂದು ವ್ಯವಸ್ಥೆಯಲ್ಲಾಗಿರ್ಬೋದು ಅದನ್ನು ಕೇಳಲಿಕ್ಕೆ ಹಕ್ಕು ಆರ್ ಟಿ ಹಕ್ಕು ಕೊಟ್ಟಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಈ ದೇಶದ ರೈತರಿಗೆ ಸುಮಾರು ಈಗ ತಾನೇ ಹೇಳಿದರು ಕಿಸಾನ್ ಕೆತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಭಾಷಣ್ಣ ಅವರು ಹೇಳಿದರು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲವನ್ನು ರೈತರಿಗೆ ಮೊಟ್ಟ ಮೊದಲನೇದಾಗಿ ಮಾಡಿರ್ತಕ್ಕಂಥ ವ್ಯಕ್ತಿ ಅವರು ಪ್ರಧಾನಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಾಲ್ಯ ವಿವಾಹ ಕಾಯ್ದೆಯನ್ನು ತಡೆಗಟ್ಟಲು ಆ ಕಾಯ್ದೆ ತಂದಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಅದೇ ರೀತಿ ಪ್ರತಿಯೊಬ್ಬರು ಕೂಡ ಓದ್ತಕ್ಕಂಥದ್ದು ಎಜುಕೇಷನ್ನು ಅವರ ಮೂಲಭೂತ ಹಕ್ಕು ಅಂತ ಕೂಡ ಅದೊಂದು ಶಿಕ್ಷಣ ಖಾತೆಯನ್ನು ಶಿಕ್ಷಣ ನೀತಿಯನ್ನು ಕೂಡ ಜಾರಿ ಮಾಡಿದ್ದು ಕಾಯ್ದೆಯನ್ನು ಜಾರಿ ಮಾಡಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರೇ ಇನ್ನೂ ಅನೇಕದು ಸ್ಕೀಮ್ಗಳನ್ನ ಆಹಾರ ಭದ್ರತೆ ಆಗಿರ್ಬೋದು ಮುಖ್ಯವಾಗಿ ನಮ್ಮ ಸೈನಿಕರಿಗೆ ಪ್ರತ್ಯೇಕವಾದಂಥ ಒಂದು ಫಂಡನ್ನ ಪ್ರತ್ಯೇಕವಾದಂಥ ಒಂದು ಅವ್ರಿಗೆ ಆಗಿರ್ತಕ್ಕಂಥ ಒಂದು ಫಂಡನ್ನ ರೂಪಿಸಿ ಅವ್ರಿಗೇನು ಬೇಕು ಅವಶ್ಯಕತೆ ಅಂಥದನ್ನು ತಂದುಕೊಟ್ಟಿದ್ದು ಅದೇ ರೀತಿ ಎನ್ ಎನ್ನು ಸ್ಥಾಪನೆ ಮಾಡಿದ್ದು ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ಸಂದರ್ಭದಲ್ಲಿ ಚಂದ್ರಯಾನಗಳು ಮಾಡಿದ್ದೀವಿ ಮಂಗಳಯಾನಗಳು ಕೂಡ ಅವರ ಅವಧಿಯಲ್ಲೇ ಮಾಡಿರ್ತಕ್ಕಂಥದ್ದು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟು ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡ್ಕೊಂಡಿದ್ದಾರೆ ಅದೇ ರೀತಿ ನನ್ನ ಮನವಿ ಏನಂದರೆ ಈಗ ಮರಣ ನಂತರ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡಬೇಕು ಅಂತ ನಮ್ಮ ರಾಷ್ಟ್ರಪತಿಗೆ ನಾವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲರ ಕಡೆಯಿಂದ ಕೂಡ ನಾವೀಗ ಮನವಿ ಮಾಡ್ತಾ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ನಮ್ಮೆಲ್ಲರಿಗೂ ಕೂಡ ಆ ಶಕ್ತಿಯನ್ನು ಬರೆಸ್ತಕ್ಕಂಥ ಶಕ್ತಿಯನ್ನು ಭಗವಂತನ ಹೇಳಿ ಅಂತ ಕೋರ್ಕೊಳ್ತಾ ಇದ್ದೀನಿ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಆಗಲಿ ನಮ್ಮನ್ನೆಲ್ಲ ಬಿಟ್ಟು ಇವತ್ತು ನಿನ್ನೆ ರಾತ್ರಿ ತೇಜಸ್ವಿ ಮಣ ಹೊಂದಿದ್ದಾರೆ ನಿಜವಾಗಿಯೂ ಕಾಂಗ್ರೆಸ್ ಪಕ್ಷಕ್ಕೂ ಭಾಳ ನಷ್ಟ ಅದೇ ರೀತಿ ನಮ್ಮ ಭಾರತ ದೇಶಕ್ಕೂ ಭಾಳ ನಷ್ಟ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ಅವರು ಎಷ್ಟೋ ಯೋಜನೆಗಳು ತಂದ ನಮ್ಮ ಭಾರತ ದೇಶಕ್ಕೆ ಅದರಲ್ಲಿ ಪ್ರಮುಖವಾಗಿ ಆಹಾರ ಭದ್ರತೆ ಇರ್ಬೋದು ಆಮೇಲೆ ರಸ್ತೆ ಅಗ್ಲೀಕರಣದಿರ್ಬೋದು ಆಮೇಲೆ ಹೆಚ್ಚಾಗಿ ನಾನು ಹೇಳಬೇಕಂದ್ರೆ ನಮ್ಮ ಕಿಸಾನ್ ಘಟಕದಿಂದ ನಮ್ಮ ಮನವಿಯಂತೆ ಭಾರತ ದೇಶದ ಎಲ್ಲ ರೈತರಿಗೂ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಾ ಮಾಡಿದ ಏಕೈಕ ಪ್ರಧಾನಮಂತ್ರಿ ಯಾರನ್ನ ಇದ್ದರೆ ನಮ್ಮ ಮನಮೋಹನ್ ಸಿಂಗ್ ಅವರು ನಮ್ಮ ಗರ್ವದಿಂದ ಹೇಳ್ತೀವಿ ಯಾಕಂದರೆ ರೈತರು ಭಾಳ ಕಷ್ಟದಲ್ಲಿದ್ದರು ರೈತರಿಗೆ ಭಾಳ ಆತ್ಮ ಇತ್ತು ಅಂಥ ಕಾಲದಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿದಂಥ ನಮ್ಮ ಪ್ರಧಾನಮಂತ್ರಿಗಳು ದಿನ ಎಷ್ಟೇ ಕಷ್ಟ ಇದ್ದರೂ ಕೂಡ ಹಣಕಾಸಿನ ತೊಂದರೆ ಇದ್ದರೂ ಕೂಡ ಅವರು ಗಟ್ಟಿ ನಿರ್ಧಾರದಿಂದ ರೈತರ ಪೂರ್ತಿ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಬಣ್ಣ ಮಾಡಿದ ಏಕೈಕ ಪ್ರಧಾನಮಂತ್ರಿರು ನಿಜವಾಗಿ ನಮ್ಮ ರೈತರ ಪರವಾಗಿ ಅವಳಿಗೆ ನಾವು ಇವತ್ತು ಇಲ್ಲದೇ ಇರೋದ ನಾವೆಲ್ಲರೂ ನಮ್ಮ ಯುವ ಕಾಂಗ್ರೆಸ್ ಮಂಜುನಾಥ್ ಅವರು ಹೋಗ್ಬೋದು ನಮ್ಮ ಮಾಲಪ್ಪನವರು ಹೋಗ್ಬೋದು ನಮ್ಮ ರಾಜಣ್ಣ ಅವ್ರದ್ದು ನಮ್ಮ ಚಂದ್ರಪ್ಪ ಆಗ್ಬೋದು ನಮ್ಮ ಈರ್ಷಾ ಆಗ್ಬೋದು ಅಶೋಕ್ ಆಗ್ಬೋದು ನಮ್ಮ ಅಮೇಷ್ ಆಗ್ಬೋದು ಎಲ್ಲ ನಮ್ಮೆಲ್ಲ ಯುವತ ಮಿತರು ಎಲ್ಲವೆಲ್ಲ ಸೇರಿ ಅವರಿಗೆ ಶ್ರದ್ಧಾಂಜಲಿ ಹರಿಸ್ತಾ ಅದೇ ರೀತಿ ದೇವರು ಅವ್ರಿಗೂ ಅವರ ಆತ್ಮಕ್ಕೂ ಅವ್ರ ಕುಟುಂಬಕ್ಕೂ ಧೈರ್ಯ ತುಂಬುತ್ತೋ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಏನು ಇವತ್ತಿನ ದಿನ ನಿನ್ನೆ ರಾತ್ರಿ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಪದ್ಮ ವಿಭೂಷಣ ಡಾಕ್ಟ್ರೇಟ್ ಪದವಿಯನ್ನು ತೆಗೊಂಡಿರುವಂಥ ಖ್ಯಾತ ಅರ್ಥಶಾಸ್ತ್ರಜ್ಞರು ಆದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ಜಿ ಅವರು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅವರು ಅಗಲಿರುವುದು ಇಡೀ ದೇಶಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟವಾಗಿದೆ ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರುತ್ತಾ ಅವರ ಅಭಿಮಾನಿಗಳಿಗೆ ಅವರ ಕುಟುಂಬಸ್ಥರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಎಲ್ರಿಗೂ ಸಹ ಆ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಈ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ದೇಶದ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಆಹಾರ ಭದ್ರತೆ ಕಾಯಿದೆ ಮತ್ತು ಏನು ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದು ಅವರ ಕಾಲದಲ್ಲಿ ರೈತರಿಗೋಸ್ಕರ ಸದಾ ತಮ್ಮ ಜೀವನವನ್ನೇ ಬಲಿತ್ಯಾಗ ಮಾಡಿ ಒಂದು ತ್ಯಾಗವನ್ನು ಮಾಡಿದಂಥ ಮಹಾನ್ ವ್ಯಕ್ತಿ ಮಹಾನ್ ಚೇತನ ಇವತ್ತು ನಾವು ಕಲ್ತ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇಡೀ ದೇಶವೇ ಇವತ್ತು ದುಃಖ ಭರಿತವಾಗಿದೆ ಆ ದುಃಖ ಭರಿಸುವ ಶಕ್ತಿ ತುಂಬಲಿ ಅಂತ ನಾನು ಎರಡು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ